ನಿಮ್ಮ ಹತ್ರ ಏನು ಮಾಡಿದ್ರು ಅವರು ಬಂದ್ರಲ್ಲ?
ಏನಿಲ್ಲ ಸರ್, ಬಂದ್ರ ಬಂದ್ಬಿಟ್ಟು ಒಂದು ಆಲ್ಟೋ ಬಿಚ್ಕೊಂಡ್ರು ಆಲ್ಟಿ. ಆಮೇಲೆ ನಾನೇನು ಮಾಡಿದೆ, ಕೊಡ್ರಿ ಕಾಸು ಅಂದರೆ, ಏನು ಮಾಡ್ತೀಯಾ ಬತ್ತೀಯಾ ನಂತಕ್ಕೆ?
ಅಲ್ಲ, ಬಟ್ಟೆ ಎತ್ತಿ ತೋರ್ಸೋದೆಲ್ಲ ಏನು?
ಹಾಂ, ಬಟ್ಟೆ ತೋರಿಸ್ಬಿಟ್ಟು ನಂತ ಬತ್ತೀಯಾ ಮಾಡ್ತೀಯಾ ಅಂತ ಹೇಳಲ್ಲ ಅಣ್ಣ.
ಹಾಂ ಹಾಂ ಹಾಂ.
ಹಾಂ, ಆ ಮಾ ಕೆಲಸ ಮಾಡ್ಬೋದು ಅವರು.
ಅಲ್ಲ, ಬಟ್ಟೆ ಎಲ್ಲ ತೋರಿಸ್ತಾ ಇದ್ರು.
ಹಾಂ, ನೋ ನೋಡ್ತಾರೆ ನೀವು.
ಹಾಂ.
ಆಮೇಲೆ ಆ ಅಣ್ಣವ್ರು ಬಂದು ಏನು ಅಂದರೆ, ಏನಿಲ್ಲ ಕಣು, ಏನು ಮಾಡಿ ನಾನು ಏನು ಮಾತಾಡಲಿಲ್ಲ ಅಂತ ಹೇಳಲ್ಲ.
ಈ ಥರ ಮಾಡೋದು ತಪ್ಪಲ್ವಾ?
ಹಾಂ, ನೀವು ಮಾಡ್ಬೋದಾ ಇದು? ಏನೋ ಐದು ಹತ್ತು ಕೇಳಿ ಕೊಟ್ಬಿಡೋಣ ಅಲ್ಲವ್ರಾ?
ಹಾಂ. ಈಗ ಏನೇನು ತಗೊಂಡ್ರು?
ಏ ಒಂದು ಆಲ್ಟು ಆ ಥರ ಐತಲ್ಲ, ಗೊಂಬೆ ಐತಲ್ಲ, ಗೊಂಬೆ ಬಿಚ್ಕೊಂಡ್ರು ಒಂದು ನೂರು ರೂಪಾಯಿದು.
ಗೊಂಬೆ ಎಷ್ಟದು? ಎಷ್ಟು ರೂಪಾಯಿ? ಆಮೇಲೆ ಎಷ್ಟು ದುಡ್ಡು ಕೇಳಿದ್ರು?
ನಾನು ಕಾಸು ಕೇಳಿದೆ, ಅಯ್ಯೋ ಅವಳು ಇನ್ನೊಬ್ಳು ಏನು ಮಾಡಿದ್ರು, ಒಬ್ಳ ಕೈ ಕೊಟ್ಬಿಟ್ಲು.
ಹಾಂ
ಕೊಟ್ಬಿಟ್ಟು ಹೋಗು ಅಂದ್ಬಿಟ್ಲು. ಆಮೇಲೆ ನನಗೆ ದಿಷ್ಟಿ ಪಕ್ಷದಲ್ಲಿ ತೆಗೆದ್ಲು, ಕಾಸು ಕೊಡ್ರಿ ಆಯಿತು, ಹತ್ತು ಇಪ್ಪತ್ತು ಈಸ್ಕೊಳ್ಳಿ ಅಂದರೆ ಮಾಡ್ತೀಯಾ ಬತ್ತೀಯಾ ಅಂತಕ್ಕೆ.
ಹಾಂ. ಓಕೆ, ನಿಮ್ಮ ಹೆಸರು ಹೇಳಿ. ಏನಾಯ್ತು ಸರ್ ನಿಮ್ಮ ಹತ್ರ?
ಏನು ಸರ್, ಇವರು हिजड़ा कहाँ भी आए तो इन लोग का यही लफड़ा रहता है, आइटम लेके भागता है और ऊपर
Car garage network, great. Claim cover, great. Price, wait wait wait, वाह, प्राइस भी great. Tata A I G car insurance, trusted नाम, फैंटास्टिक काम.
से गाली देता है, लेके भागता है आइटम हम लोग का।
ಹಾಂ
दस बीस रुपए हम लोग दे देते हैं खुशी से।
ಹಾಂ.
हाँ, हम लोग दस बीस से खुशी से दे देते हैं, उसके बाद भी आइटम लेके भागता है इन लोग।
इधर देखो। ನಿಮ್ಮ ಹತ್ರ ಏನು ಮಾಡಿದ್ರು ಅವರು ಬಂದ್ರಲ್ಲ?
ಏನಿಲ್ಲ ಸರ್, ಬಂದ್ರ ಬಂದ್ಬಿಟ್ಟು ಒಂದು ಆಲ್ಟೋ ಬಿಚ್ಕೊಂಡ್ರು ಆಲ್ಟಿ. ಆಮೇಲೆ ನಾನೇನು ಮಾಡಿದೆ, ಕೊಡ್ರಿ ಕಾಸು ಅಂದರೆ, ಏನು ಮಾಡ್ತೀಯಾ ಬತ್ತೀಯಾ ನಂತಕ್ಕೆ?
ಅಲ್ಲ, ಬಟ್ಟೆ ಎತ್ತಿ ತೋರ್ಸೋದೆಲ್ಲ ಏನು?
ಹಾಂ, ಬಟ್ಟೆ ತೋರಿಸ್ಬಿಟ್ಟು ನಂತ ಬತ್ತೀಯಾ ಮಾಡ್ತೀಯಾ ಅಂತ ಹೇಳಲ್ಲ ಅಣ್ಣ.
ಹಾಂ ಹಾಂ ಹಾಂ.
ಹಾಂ, ಆ ಮಾ ಕೆಲಸ ಮಾಡ್ಬೋದು ಅವರು.
ಅಲ್ಲ, ಬಟ್ಟೆ ಎಲ್ಲ ತೋರಿಸ್ತಾ ಇದ್ರು.
ಹಾಂ, ನೋ ನೋಡ್ತಾರೆ ನೀವು.
ಹಾಂ.
ಆಮೇಲೆ ಆ ಅಣ್ಣವ್ರು ಬಂದು ಏನು ಅಂದರೆ, ಏನಿಲ್ಲ ಕಣು, ಏನು ಮಾಡಿ ನಾನು ಏನು ಮಾತಾಡಲಿಲ್ಲ ಅಂತ ಹೇಳಲ್ಲ.
ಈ ಥರ ಮಾಡೋದು ತಪ್ಪಲ್ವಾ?
ಹಾಂ, ನೀವು ಮಾಡ್ಬೋದಾ ಇದು? ಏನೋ ಐದು ಹತ್ತು ಕೇಳಿ ಕೊಟ್ಬಿಡೋಣ ಅಲ್ಲವ್ರಾ?
ಹಾಂ. ಈಗ ಏನೇನು ತಗೊಂಡ್ರು?
ಏ ಒಂದು ಆಲ್ಟು ಆ ಥರ ಐತಲ್ಲ, ಗೊಂಬೆ ಐತಲ್ಲ, ಗೊಂಬೆ ಬಿಚ್ಕೊಂಡ್ರು ಒಂದು ನೂರು ರೂಪಾಯಿದು.
ಗೊಂಬೆ ಎಷ್ಟದು? ಎಷ್ಟು ರೂಪಾಯಿ? ಆಮೇಲೆ ಎಷ್ಟು ದುಡ್ಡು ಕೇಳಿದ್ರು?
ನಾನು ಕಾಸು ಕೇಳಿದೆ, ಅಯ್ಯೋ ಅವಳು ಇನ್ನೊಬ್ಳು ಏನು ಮಾಡಿದ್ರು, ಒಬ್ಳ ಕೈ ಕೊಟ್ಬಿಟ್ಲು.
ಹಾಂ
ಕೊಟ್ಬಿಟ್ಟು ಹೋಗು ಅಂದ್ಬಿಟ್ಲು. ಆಮೇಲೆ ನನಗೆ ದಿಷ್ಟಿ ಪಕ್ಷದಲ್ಲಿ ತೆಗೆದ್ಲು, ಕಾಸು ಕೊಡ್ರಿ ಆಯಿತು, ಹತ್ತು ಇಪ್ಪತ್ತು ಈಸ್ಕೊಳ್ಳಿ ಅಂದರೆ ಮಾಡ್ತೀಯಾ ಬತ್ತೀಯಾ ಅಂತಕ್ಕೆ.
ಹಾಂ. ಓಕೆ, ನಿಮ್ಮ ಹೆಸರು ಹೇಳಿ. ಏನಾಯ್ತು ಸರ್ ನಿಮ್ಮ ಹತ್ರ?
ಏನು ಸರ್, ಇವರು हिजड़ा कहाँ भी आए तो इन लोग का यही लफड़ा रहता है, आइटम लेके भागता है और ऊपर से गाली देता है, लेके भागता है आइटम हम लोग का।
ಹಾಂ
दस बीस रुपए हम लोग दे देते हैं खुशी से।
ಹಾಂ.
हाँ, हम लोग दस बीस से खुशी से दे देते हैं, उसके बाद भी आइटम लेके भागता है इन लोग।
इधर देखो।